Hello friends, welcome to Sk Kannada cooking channel. ಆತ್ಮೀಯರೇ, ಇಂದು ನಮ್ಮ ವಾಹಿನಿಯಲ್ಲಿ ಆರೋಗ್ಯಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ಹಂಚಿಕೊಳ್ಳುತ್ತಿದ್ದೇವೆ. ಇಂದಿನ ಸಂಚಿಕೆಯಲ್ಲಿ ತೆಂಗಿನಕಾಯಿ ಬಗ್ಗೆ ತಿಳಿಸಿಕೊಡುತ್ತಿದ್ದೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಚಿಕೆಯನ್ನು ಸಂಪೂರ್ಣವಾಗಿ ಆಲಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಚಾನೆಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನಮಸ್ಕಾರ.
ಈ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇವತ್ತು ನಾವು ತೆಂಗಿನಕಾಯಿ ಇದರ ಬಗ್ಗೆ ಮಾತಾಡೋಣ ಅಲ್ವಾ?
ಹೌದು, ತೆಂಗಿನಕಾಯಿ ಅಂದ್ರೆ ಬರೀ ಅಡಿಗೆಗೆ ಮಾತ್ರನಾ? ಖಂಡಿತ ಇಲ್ಲ.
ಅದೇ, ನಮ್ಮ ಹತ್ರ ಇರೋ ಮಾಹಿತಿ ಪ್ರಕಾರನೂ ಇದು ಅಡುಗೆ ಮನೆ ದಾಟಿ ಆರೋಗ್ಯ, ಸೌಂದರ್ಯ ಎಲ್ಲದಕ್ಕೂ ಕೈಚಾಚಿದೆ ಅನ್ನಿಸುತ್ತೆ. ಇದರ ಹಿಂದೆ ಇರೋ ವಿಜ್ಞಾನ ಮತ್ತೆ ನಮ್ಮ ಸಂಪ್ರದಾಯ ಎರಡನ್ನೂ ನೋಡೋಣ. ಸರಿ, ಹಾಗಾದ್ರೆ ಆ, ಶುರು ಮಾಡೋಣ. ಮೊದಲಿಗೆ ದಿನ ಬಳಸ್ತೀವಲ್ಲ, ಅದ್ರ ಬಗ್ಗೆನೇ ಮಾತಾಡೋಣ. ಅಂದ್ರೆ ದಕ್ಷಿಣ ಭಾರತದ ಅಡುಗೆ ಅಂದ್ರೆ ತೆಂಗಿನ ತುರಿ ಇಲ್ದೆ ಏನೋ ಒಂದ್ ಮಿಸ್ಸಿಂಗ್ ಅಲ್ವಾ? ಪಲ್ಯ, ಸಾಂಬಾರ್, ಚಟ್ನಿ.
ಹೌದೌದು.
ಮತ್ತೆ ಬೇಸಿಗೆಯಲ್ಲಿ ಎಳೆನೀರು, ಆಹಾ, ದೇಹಕ್ಕೆ ತಂಪು, ಶಕ್ತಿ ಕೂಡ ಕೊಡುತ್ತೆ. ಅದ್ರಲ್ಲಿರೋ ಎಲೆಕ್ಟ್ರೋಲೈಟ್ಸ್ ಅಂತಾರಲ್ಲ.
ಹೌದೌದು, ಆ ಎಲೆಕ್ಟ್ರೋಲೈಟ್ಸ್ ಇದೆಯಲ್ಲ, ಅದು ದೇಹದಲ್ಲಿ ನೀರು ಹಿಡಿದಿಡೋಕ್ಕೆ, ಅಂದ್ರೆ ಹೈಡ್ರೇಷನ್ಗೆ ತುಂಬಾನೇ ಮುಖ್ಯ. ಆದ್ರೆ ತೆಂಗಿನಕಾಯಿಯ ನಿಜವಾದ ಪವರ್ ಇರೋದು ನೀವು ಹೇಳಿದ ಹಾಗೆ ಬರೀ ಎಳೆನೀರಲ್ಲಿಲ್ಲ, ಅದರ ಪೌಷ್ಟಿಕಾಂಶಗಳಲ್ಲಿ.
ಓಕೆ, ಹಾಗಾದ್ರೆ ಆರೋಗ್ಯದ ವಿಚಾರಕ್ಕೆ ಬರೋಣ. ಈ ಹೃದಯದ ಆರೋಗ್ಯಕ್ಕೆ ತೆಂಗಿನಕಾಯಿ ಹೇಗ್ ಹೆಲ್ಪ್ ಮಾಡುತ್ತೆ? ಸಾಮಾನ್ಯವಾಗಿ ಫ್ಯಾಟ್ ಅಂದ್ರೆ ಹಾರ್ಟ್ಗೆ ಡೇಂಜರ್ ಅಂತಾರಲ್ಲ.
ಹ್ಮ್ ನೋಡಿ, ಇದು ಒಂದು ಸ್ವಲ್ಪ ಅಂದ್ರೆ ಕುತೂಹಲಕಾರಿ ವಿಷಯ. ತೆಂಗಿನಕಾಯಲ್ಲಿರೋ ಎಲ್ಲಾ ಕೊಬ್ಬು ಒಂದೇ ಥರ ಅಲ್ಲ. ಇದರಲ್ಲಿರೋ ಕೆಲವು ಸ್ಪೆಷಲ್ ಫ್ಯಾಟಿ ಆಸಿಡ್ಸ್ ಕೆಟ್ಟ ಕೊಲೆಸ್ಟ್ರಾಲ್, ಅಂದ್ರೆ ಎಲ್ ಡಿ ಎಲ್ ಇದೆಯಲ್ಲ, ಅದನ್ನು ಕಡಿಮೆ ಮಾಡೋಕೆ ಸಹಾಯ ಮಾಡ್ಬೋದು ಅಂತ ಕೆಲವು ಸ್ಟಡೀಸ್ ಹೇಳುತ್ತೆ.
ಹೋ, ಹೌದಾ?
ಹೌದು. ಅಷ್ಟೇ ಅಲ್ಲ, ಇದರಲ್ಲಿ ಲಾರಿಕ್ ಆಸಿಡ್ ಅಂತ ಒಂದಿದೆ. ಅದು ನಮ್ಮ ದೇಹದ ಒಳಗೆ ಹೋದ್ಮೇಲೆ ಮೊನೊಲ್ಯಾರಿನ್ ಆಗಿ ಬದಲಾಗತ್ತೆ. ಇದು ಆಕ್ಚುಲಿ ಒಂದ್ ರೀತಿ ಆಂಟಿ ಮೈಕ್ರೋಬಿಯಲ್ ಇದ್ದ ಹಾಗೆ. ಅಂದ್ರೆ ಬ್ಯಾಕ್ಟೀರಿಯಾ, ವೈರಸ್ ಇವುಗಳ ವಿರುದ್ಧ ಹೋರಾಡೋಕೆ ದೇಹಕ್ಕೆ ಶಕ್ತಿ ಕೊಡುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ.
ಓ, ಅಂದ್ರೆ ಒಂದ್ ರೀತಿ ನ್ಯಾಚುರಲ್ ಇಮ್ಯುನಿಟಿ ಬೂಸ್ಟರ್ ಇದ್ದ ಹಾಗೆ ಆಯ್ತು. ವಾವ್, ಇದು ನಿಜಕ್ಕೂ ಆಸಕ್ತಿಕರವಾಗಿದೆ ನೋಡಿ. ಸರಿ, ಈಗ ತೂಕ ಇಳಿಸೋದು ಮತ್ತೆ ಬ್ರೈನ್ ಹೆಲ್ತ್ ಇದ್ರ ಬಗ್ಗೆನೂ ಏನಾದ್ರೂ ಇದೆಯಾ?
ಖಂಡಿತ ಇದೆ. ತೆಂಗಿನಕಾಯಲ್ಲಿ ಮೀಡಿಯಂ ಚೈನ್ ಟ್ರೈಗ್ಲಿಸರೈಡ್ಸ್ ಅಂತ, ಅಂದ್ರೆ ಎಂ ಸಿ ಟೀಸ್ ಅಂತ ಹೇಳ್ತೀವಿ, ಆ ಥರದ ಕೊಬ್ಬಿದೆ.
ಎಂಸಿಟೀಸ್.
ಹ್ಮ್ ಬದಲಾಗತ್ತೆ.
ಈ ಕೀಟೋನ್ಸ್ ನಮ್ಮ ಮೆದುಳಿನ ಸೆಲ್ಸ್ಗೆ ಡೈರೆಕ್ಟ್ ಫ್ಯೂಯಲ್ ಇದ್ದ ಹಾಗೆ.
ಅಬ್ಬಬ್ಬಾ, ಬ್ರೈನ್ಗೆ ಡೈರೆಕ್ಟ್ ಎನರ್ಜಿ ಸೋರ್ಸ್ ಇದು. ಇದು ಅದ್ಭುತ ವಿಷಯ.
ಹೌದು. ಇದರಿಂದ ಕಾಗ್ನಿಟಿವ್ ಫಂಕ್ಷನ್, ಅಂದ್ರೆ ಯೋಚನಾ ಶಕ್ತಿ, ನೆನಪಿನ ಶಕ್ತಿ ಇಂಪ್ರೂವ್ ಆಗ್ಬೋದು. ಮತ್ತೆ ಅಲ್ಝೈಮರ್ಸ್ ತರಹದ ಕೆಲವು ಕಂಡೀಷನ್ಸ್ಗಳ ಮ್ಯಾನೇಜ್ಮೆಂಟ್ನಲ್ಲೂ ಇದು ಹೆಲ್ಪ್ ಮಾಡ್ಬೋದು ಅಂತ ಕೆಲವು ಆರಂಭಿಕ ಸಂಶೋಧನೆಗಳು ಸೂಚಿಸ್ತಾ ಇವೆ.
ವಾವ್, ಓಕೆ. ಹಾಗಾದ್ರೆ ಬೇರೆ ಲಾಭಗಳು, ಅಂದ್ರೆ ಮೂಳೆ, ಹಲ್ಲು ಇವುಗಳ ಆರೋಗ್ಯದ ಬಗ್ಗೆ ಏನಾದ್ರೂ ಹೇಳಬಹುದಾ?
ಖಂಡಿತ. ತೆಂಗಿನಕಾಯಿಯಲ್ಲಿ ಮ್ಯಾಂಗನೀಸ್, ಫಾಸ್ಫರಸ್ ಈ ಥರದ ಮಿನರಲ್ಸ್ ಚೆನ್ನಾಗೇ ಇದೆ. ಮೂಳೆಗಳ ಸ್ಟ್ರಕ್ಚರ್ಗೆ, ಗಟ್ಟಿತನಕ್ಕೆ ಮ್ಯಾಂಗನೀಸ್ ಬೇಕು. ಫಾಸ್ಫರಸ್ ಮೂಳೆ ಮತ್ತೆ ಹಲ್ಲು ಎರಡಕ್ಕೂ ತುಂಬಾ ಮುಖ್ಯ.
ಹ್ಮ್
ಜೊತೆಗೆ ಇದರ ಗ್ಲೈಸಿಮಿಕ್ ಇಂಡೆಕ್ಸ್ ಅಥವಾ ಜಿಐ ಅಂತೀವಲ್ಲ, ಅದು ಕಡಿಮೆ ಇದೆ.
ಅಂದ್ರೆ?
ಅಂದ್ರೆ ಇದು ತಿಂದಾಗ ಬ್ಲಡ್ ಶುಗರ್ ಲೆವೆಲ್ಲು ಸಡನ್ನಾಗಿ ಜಾಸ್ತಿ ಆಗಲ್ಲ, ನಿಧಾನವಾಗಿ ಏರುತ್ತೆ. ಮತ್ತೆ ಇದರಲ್ಲಿ ನಾರಿನಾಂಶನೂ ಇದೆ. ಹಾಗಾಗಿ ಡಯಾಬಿಟೀಸ್ ಇರೋರಿಗೂ ಆ, ಮಿತವಾಗಿ ತಿಂದ್ರೆ ಇದು ಒಳ್ಳೇದು.
ಸರಿ ಸರಿ, ಆರೋಗ್ಯದ ಕಥೆ ಮುಗಿಸಿ ಈಗ ಸ್ವಲ್ಪ ಸೌಂದರ್ಯದ ಕಡೆಗೆ ಬರೋಣ. ಇಲ್ಲಿ ತೆಂಗಿನೆಣ್ಣೆ ಬಗ್ಗೆ ಹೇಳಲೇಬೇಕಲ್ವಾ?
ಹೌದು ಹೌದು. ತೆಂಗಿನೆಣ್ಣೆ ಅಂದ್ರೆ ಅದೊಂದು ಅದ್ಭುತವಾದ ನ್ಯಾಚುರಲ್ ಮಾಯಿಶ್ಚರೈಸರ್. ಚರ್ಮಕ್ಕೆ ತೇವಾಂಶ ಕೊಡುತ್ತೆ, ಸಾಫ್ಟ್ ಮಾಡುತ್ತೆ. ಹಾಗೇನೇ ಕೂದ್ಲಿಗೆ ಇದು ಬೆಸ್ಟ್ ಕಂಡೀಷನರ್ ಅಂತಾನೆ ಹೇಳಬಹುದು. ಕೂದ್ಲಿನ ಬುಡಕ್ಕೆ ಪೋಷಣೆ ನೀಡಿ ಡ್ಯಾಮೇಜ್ ಆಗದ ಹಾಗೆ ನೋಡ್ಕೊಳ್ಳುತ್ತೆ.
ನಿಜ.
ಇತ್ತೀಚೆಗೆ ನೋಡಿ, ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇರೋರಿಗೆ, ಅಂದ್ರೆ ಹಾಲಿನ ಪದಾರ್ಥ ಆಗದೇ ಇರೋರಿಗೆ, ತೆಂಗಿನ ಹಾಲಿದೆಯಲ್ಲ, ಅದು ಹಸುವಿನ ಹಾಲಿಗೆ ಒಳ್ಳೆ ಪರ್ಯಾಯವಾಗಿ ಬಳಕೆಯಲ್ಲಿದೆ.
ಹೌದು ಹೌದು, ಅದು ಈಗ ತುಂಬಾನೇ ಪಾಪ್ಯುಲರ್ ಆಗಿದೆ. ಹಾಗಾದ್ರೆ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ನೋಡಿದ್ರೆ ತೆಂಗಿನಕಾಯಿ ಅನ್ನೋದು ಒಂದು ಬಹುಮುಖಿ ವಸ್ತು, ಒಂದ್ ರೀತಿ ಸೂಪರ್ ಫುಡ್ ಅನ್ಬಹುದಾ?
ಹ್ಮ್ ಹೇಳ್ಬೋದು. ಅಡುಗೆ, ಆರೋಗ್ಯ, ಸೌಂದರ್ಯ ಎಲ್ಲದರಲ್ಲೂ ಇದರ ಪಾತ್ರ ಇದೆ. ಆದರೆ ಇಲ್ಲಿ ಒಂದು ಮುಖ್ಯವಾದ ವಿಷಯ ನೆನ್ಪಿಡಬೇಕು.
ಏನದು?
ಯಾವುದೇ ಆಹಾರ ಆದ್ರೂ ಸರಿ, ಎಷ್ಟೇ ಒಳ್ಳೇದಾದ್ರೂ ಸರಿ, ಮಿತವಾಗಿರಬೇಕು. ತೆಂಗಿನಕಾಯಿ ಕೂಡ ಅಷ್ಟೇ. ಇದರ ಎಲ್ಲ ಬೆನಿಫಿಟ್ ಸಿಗ್ಬೇಕು ಅಂದ್ರೆ ನಮ್ಮ ಬ್ಯಾಲೆನ್ಸ್ ಡಯಟ್ನ ಒಂದು ಭಾಗ ಆಗಿರ್ಬೇಕಷ್ಟೇ. ಅತಿ ಆದ್ರೆ ಗೊತ್ತಲ್ಲ, ಅಮೃತಾನೂ ವಿಷ ಆಗತ್ತೆ.
ತುಂಬಾ ಸರಿ ಹೇಳ್ರಿ. ಖಂಡಿತ, ಇದು ಬಹಳ ಮುಖ್ಯವಾದ ಮಾತು. ಸರಿ, ಕೇಳುಗರಿಗೆ ಯೋಚನೆ ಮಾಡೋಕೆ ಇಲ್ಲೊಂದು ಪ್ರಶ್ನೆ ಬಿಟ್ಟೋಗೋಣ. ನೋಡಿ, ತೆಂಗಿನಕಾಯಿ ಬಗ್ಗೆ ನಮ್ಮ ಹಿರಿಯರಿಗಿದ್ದ ಜ್ಞಾನ ಮತ್ತೆ ಈಗಿನ ಸೈಂಟಿಫಿಕ್ ರಿಸರ್ಚ್ ಎರಡನ್ನೂ ಗಮನದಲ್ಲಿಟ್ಕೊಂಡು ನಮ್ಮ ಇವತ್ತಿನ ಲೈಫ್ ಸ್ಟೈಲ್ನಲ್ಲಿ ನಾವು ಇದನ್ನ ಇನ್ನಷ್ಟು ಚೆನ್ನಾಗಿ, ಸಮತೋಲಿತವಾಗಿ ಹೇಗೆ ಬಳಸ್ಕೊಳ್ಬೋದು? ಸ್ವಲ್ಪ ಯೋಚಿಸ್ ನೋಡಿ.